ನಾವ್ ಸ್ವಾಮಿಗಳಿಗೆ ಏನು ಹೇಳಿಲ್ಲ, ಏನ್ ದೊಡ್ಡ ಕಾಸು ಏನು ಕೊಡ್ಲಿಲ್ಲ.
ಇಲ್ಲಿನ ಮೊರೆ ನೀರು ಬಿದ್ದರೆ ಮಕ್ಕಳಾಗುತ್ತೆಯಂತೆ.
ಮೂರ್ತಿಯನ್ನ ಇಲ್ಲಿಗೆ ಕರ್ಕೊಂಡು ಬಂದು ಇಲ್ಲಿ ಚಿಗಳಿ ತಂಬಿಟ್ಟಿಟ್ಟು ಪೂಜೆ ಮಾಡಿ ದೊಡ್ಡ ಅಕ್ಕನವರಾದ ಗಂಗಾ ಭವಾನಿ ಚೌಡೇಶ್ವರಿ ಅಪ್ಪಣೆಯ ಮೇರೆಗೆ ಇಲ್ಲಿ ನೀರು ಹಾಕಿದವರಿಗೆ ಎಷ್ಟೋ ಲಕ್ಷಾಂತರ ಜನಕ್ಕೆ ಮಕ್ಕಳಾಗಿದೆ.
ನಿಮ್ ನಂಬಿಕೆ ಇದೆಯಾ ಅಂತ. ನಂಬಿಕೆ ಇದ್ರೆ ಕಾಲಿಟ್ಟು ಒಳಗಡೆ ಬನ್ನಿ ಉಮಕ್ಕ, ನಂಬಿಕೆ ಇಲ್ಲ ಅಂದ್ರೆ ದಯವಿಟ್ಟು ಹಂಗೆ.
ಮಜ್ಜನ ಬಾವಿ ನೀರಿನ ಪವಾಡವಾದರೂ ಏನು?
ಮಜ್ಜನ ಬಾವಿಯಿಂದ ನೀರ್ ತರ್ತೀವಿ, ನೀರ್ ಸ್ನಾನ ಮಾಡ್ತೀವಿ.
ಆ ಭಕ್ತರ ಅನುಗ್ರಹ ಪ್ರೀತ್ಯರ್ಥವಾದ ಪುಷ್ಕರಣಿಯ ಸನ್ನಿಧಾನಕ್ಕೆ ನಾವೀಗ
ದುರ್ಗ ದುರ್ಗವ ಚಂದ, ಹುಲಿಯೂರ ದುರ್ಗ ಚಂದ, ದುರ್ಗ ದುರ್ಗವ ಚಂದ, ಹುಲಿಯೂರ.
ಗಾಳಿ ತರ ಹೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ಚೌಡಮ್ಮನ್ಗೆ ನಂಗೆ ಅಮ್ಮನೇ ನೆನ್ಪಾಯ್ತು, ಇಲ್ಲಿ ಬಂದೆ.
ಮಕ್ಕಳ ಫಲ ಬೇಕು ಅಂದ್ರೆ ಚೌಡಿ ಅಜ್ಜಿ ಹತ್ರ ಬನ್ನಿ.
ಅದ್ರಲ್ಲಿ ಒಂದ್ ಅಂಕಿ ಕೇಳಿದ್ರು, ಕೇಳ್ಬಿಟ್ಟು ನಾನೇನ್ ಹೇಳ್ದೆ, ಕೇಳ್ ಕೇಳಾದ್ಮೇಲೆ ಅವ್ರು ಲೆಕ್ಕ ಮಾಡ್ಬಿಟ್ಟು ಈ ತರ ಇದೆ, ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ನಾನು ಏನು ಹೇಳಿರ್ಲಿಲ್ಲ, ಬಿಡಿಸಿ ಅವ್ರೆ.
ಎರಡು ಕಲ್ಲನ್ನ ನಿಲ್ಲಿಸಿ ನಮ್ಮನ್ನ ಪೂಜೆ ಮಾಡಿಕೊಂಡು ಹೋಗಿ ಇಲ್ಲಿ ಬಂದವರಿಗೆ ಮಕ್ಕಳು, ಹೊಟ್ಟೆ ನೋವು, ಕೈಕಾಲು ಸೌಖ್ಯ, ಸಾವು ಹತ್ತಿರ ಬಂದಿರುವವರು ಸಮೇತ ಗೇಟನ್ ಒಳ್ಳೇದಾಗಿ ಸೌಖ್ಯವಾಗಿ ಜೀವನ ಬದುಕಿರುವುದು ಲಕ್ಷಾಂತರ
ತಕ್ಷಣ ನಂಗೆ ಮೇಲಾಯ್ತು. ಕುತ್ಕೊಳಕ್ ಸಹ ನಂಗೆ ಆಗ್ತಾ ಇರ್ಲಿಲ್ಲ. ಹೋಮ ಮಾಡಿದ್ರು, ಹೋಮ ಮಾಡಕ್ ಆಸೆ ಇರ್ಲಿಲ್ಲ.
ನಮ್ಮ ಪೂರ್ವ ಕಾಲದಿಂದಲೂ ಇರುವಂತ ಪುಷ್ಕರಣಿ ಅನುಭವಿಸಿದರೆ ಮಾತ್ರ ಯಾರೇ ಬಂದ್ರು ನಂಬಿಕೆ ಇಟ್ಟು ಬರಬೇಕು ಈ ಸನ್ನಿಧಾನಕ್ಕೆ. ನಾನು ನೇರವಾಗಿ ಹೇಳ್ತೀನಿ, ಪರೀಕ್ಷೆ ಮಾಡುವ ವಿಷಯ ಇಲ್ಲ.
ನೀವು ನೋಡ್ತಾ ಇದ್ದೀರಾ ವಿ ಒನ್ ಸುದ್ದಿ ವಾಹಿನಿ. ಮಜ್ಜನ ಬಾವಿಯಿಂದ ತಂದಿದ್ದಂತಹ ನೀರನ್ನ ತಾಯಿಗೆ ಅಭಿಷೇಕ ಮಾಡಿ ಆ ನೀರನ್ನ ಯಾರಿಗೆ ಮಕ್ಕಳು ಇಲ್ಲವೋ ಅವರಿಗೆ ನೀಡಿದರೆ ಮತ್ತು ಮೊರೆ ನೀರು ಬಿದ್ದರೆ ಸಾಕು. ಹಾಗೆ ಇಲ್ಲಿ ಯಾವ ಥರ ಪೂಜೆ ಮಾಡಬೇಕು, ತಾಯಿಗೆ ಯಾವ ಪದ್ಧತಿಯಲ್ಲಿ ಮೊರೆ ಹೋದರೆ ಇಲ್ಲಿ ನಿಮ್ಮೆಲ್ಲ ಕನಸು ಈಡೇರಿಸಬಹುದು ಎಂದು ಇಲ್ಲಿನ ಧರ್ಮಾಧಿಕಾರಿಗಳಾದ ಜಗದೀಶ್ ಗುರುಗಳು ಹೇಳುತ್ತಾರೆ. ಅದೇ ತರಹ ಅವರು ಹೇಳಿದ್ದನ್ನೆಲ್ಲ ನೀವು ಮಾಡಿದರೆ ಮಕ್ಕಳ ಫಲ ಆಗೋದಂತೂ ಗ್ಯಾರಂಟಿ. ಇನ್ನು ಅನೇಕ ಸಮಸ್ಯೆಗಳು ಸಹ ಇರಲಿ, ಇಲ್ಲಿ ಪರಿಹಾರ ಇದೆ. ಕ್ಷೇತ್ರಕ್ಕೆ ನೀವೊಂದ್ಸಲ ಭೇಟಿ ಕೊಡಿ, ಹಾಗೆಯೇ ಗುರುಗಳನ್ನ ಒಂದು ಬಾರಿ ಭೇಟಿ ಮಾಡಿ. ನಿಮಗೆ ಏನು ಸಮಸ್ಯೆ ಇದೆ ಎಂದು ಹೇಳಿದಾಗ ಗುರುಗಳು ಹೇಳ್ತಾರೆ. ಅದೇ ರೀತಿಯಲ್ಲಿ ನೀವು ಸಹ ಪಾಲಿಸಿದರೆ ನೀವು ಅಂದುಕೊಂಡಿದ್ದು ಆಗುತ್ತೆ. ಯಾವ ರೀತಿ ಪದ್ಧತಿಯಲ್ಲಿ ಇಲ್ಲಿ ನಡೆಯುತ್ತೆ ಎಂಬುದರ ಬಗ್ಗೆ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಪೂರ್ತಿ ವಿಡಿಯೋವನ್ನ ನೋಡಿ. ಸ್ಥಳ ಶ್ರೀ ಚೌಡಿಕಟ್ಟೆ ಅಮ್ಮನವರ ದೇವಸ್ಥಾನ, ಬಿದಲೂರು ರಸ್ತೆ, ತ್ಯಾಮಗೊಂಡ್ಲು, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಏನ್ ದೊಡ್ಡ ಕಾಸು ಏನು ಕೊಡ್ಲಿಲ್ಲ. ತಾಯಿ ನಂಬ್ಕೊಂಡ್ ಬಂದಿದೀವಿ, ತಾಯಿ ಪೂಜೆ ಸಾಮಾನ್ ಕೊಟ್ಟು ಪೂಜೆ ಪೂಜೆ ಮಾಡಿಸ್ಕೊಂಡಿದ್ದಂತೆ. ಆ ಸ್ವಾಮಿಗಳು ನಮ್ಮ ಹೆಸರು ಕೇಳಿದ್ರು, ನಮ್ಮ ಒಂದ್ ಅದ್ರಲ್ಲಿ ಒಂದ್ ಅಂಕಿ ಕೇಳಿದ್ರು. ಕೇಳ್ಬಿಟ್ಟು ನಾನೇನ್ ಹೇಳ್ದೆ, ಕೇಳ್ ಕೇಳಾದ್ಮೇಲೆ ಅವ್ರು ಲೆಕ್ಕ ಮಾಡ್ಬಿಟ್ಟು ಈ ತರ ಇದೆ, ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ನಾನು ಏನು ಹೇಳಿರ್ಲಿಲ್ಲ, ಬಿಡಿಸಿ ಅವರೇ ಹೇಳಿದ್ದಾರೆ. ಮತ್ತೆ ನನ್ನ ಹರಕೆ ಹೊತ್ಕೊಂಡಿದ್ದೆ, ಅದ್ರ ಬಗ್ಗೆನೂ ಹೇಳಿದ್ದಾರೆ. ಅಲ್ಲೋಗಿ ದೇವಸ್ಥಾನದ ಹತ್ರ ಹರಕೆ ತೀರ್ಸಿ ಮತ್ತೆ ಹೋಗಿ ಸೂರ್ಯ ದೇವ್ರಿಗೆ ನಮಸ್ಕಾರ ಹಾಕೊಂಡು ಸಂತಾನ ಬಗ್ಗೆ ಕೇಳ್ಕೊಂಡ್ ಬಂದಿದ್ದೆ ತಾಯಿ ತಾಯಿ ಹತ್ರ. ನಾನ್ ಕೇಳಕ್ ಮುಂಚೆನೆ ಅವರೇ ಹೇಳಿದ್ರು, ಒಂದ್ ಗಂಡ್ ಮಗನ ದಯಪಾಲಿಸ್ತೀನಿ ಅಂತ ಹೇಳಿದ್ದಾರೆ. ಪ್ರತಿಯೊಂದು ಹರಕೆನ ತೀರ್ಸ್ಬಿಟ್ಟು ಇಲ್ಲಿಗ್ ಬನ್ನಿ ತಾಯಿ ಹತ್ರ, ನೀವೇನ್ ಅನ್ಕೊಂಡಿದ್ರೆ ಅದಾಗತ್ತೆ ಅಂತ ಹೇಳಿದ್ದಾರೆ. ತಾಯಿ ನಂಬ್ಕೊ ಬಂದಿದೀನಿ. ಹೌದು, ನಾನು ಎಲ್ಲೂ ಆಕ್ಚುಲಿ ನಾನ್ ನಂಬೋದಿಲ್ಲ, ದೇವ್ರು ಶಾಸ್ತ್ರ ಆತರ ಎಲ್ಲ ಏನು ನಂಬಲ್ಲ. ಬಟ್ ನನ್ ಖಂಡಿತವಾಗ್ಲೂ ಪ್ರತಿ ಆ, ಯಾವಾಗ ನನ್ಗಾಗತ್ತೆ ಅವಾಗ ಬಂದು.
ನಾನು ಇಲ್ಲಿಗೆ ಬರಕ್ ಒಂದ್ ಕಾರಣ ಇದ್ದೇ ಇರುತ್ತೆ. ತುಂಬಾ ದೇವ್ರಗಳನ್ನ ನಂಬಿದ್ದೆ. ನಮ್ ನಂಬೇಕು ಅಂದ್ರೆ ಒಂದು ನಂಬಿಕೆ ಅಂತ ಹೇಳ್ತಾರೆ. ನಾನ್ ಜೀವನದಲ್ಲಿ ನಾಲ್ಕು ಸಿ ಸಿನ ಇಷ್ಟಪಡ್ತೀನಿ. ಕಾನ್ಸಂಟ್ರೇಷನ್, ಕಾನ್ಫಿಡೆನ್ಸ್, ಕನ್ಫ್ಯೂಷನ್ ಇಲ್ಲದೆ ಕೆಲಸ ಮಾಡೋದು, ಮತ್ತೆ ಬೇಗ ನಮ್ಗೆ ನಂಬಿಕೆ ಬರ್ಬೇಕು. ನಂಬಿಕೆ ಇಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ನಾನ್ ಈ ದೇವಸ್ಥಾನದ ಬಾಗ್ಲಿಗೆ ಬಂದಾಗ ಗುರೂಜಿ ಅವ್ರ ಪರಿಚಯ ಆಯ್ತು, ಯೂಟ್ಯೂಬ್ ಅಲ್ಲಿ ನೋಡಿದ್ದೆ. ಅವ್ರಿಗೆ ನನ್ ಪರಿಚಯ ನಾನೇ ಮಾಡ್ಕೊಂಡೆ, ನಾನ್ ಹಿಂಗ್ ಹಿಂಗೆ ಅಂತ. ಅವ್ರು ಹೇಳಿದ್ರು, ನಿಮ್ ನಂಬಿಕೆ ಇದೆಯಾ ಅಂತ. ನಂಬಿಕೆ ಇದ್ರೆ ಕಾಲಿಟ್ಟು ಒಳಗಡೆ ಬನ್ನಿ ಉಮಕ್ಕ, ನಂಬಿಕೆ ಇಲ್ಲ ಅಂದ್ರೆ ದಯವಿಟ್ಟು ಹಂಗೆ ಹೋಗ್ಬಿಡಿ ಅಂದ್ರು. ನಾನು ಒಂದ್ ಎರಡು ನಿಮಿಷ ಯೋಚನೆ ಮಾಡಿದೆ, ಇಲ್ಲ ತಾಯಿ ಕರ್ಸ್ಕೊಂಡ್ರೆ ಸನ್ನಿಧದಲ್ಲಿ ನಾನ್ ಏನೇ ಆದ್ರೂ ಬಂದೇ ಬರ್ತೀನಿ ಅಂತ ಕಾಲಿಟ್ಟು ಒಳಗಡೆ ಬಂದೆ. ನಾನ್ ಬಂದು ಮೂರ್ ತಿಂಗಳಿಂದ ಮಾಡ್ತಾ ಇದ್ದೀನಿ. ನಾನು ಹೋದ ಅಮಾವಾಸ್ಯೆನಲ್ಲಿ ಬಂದಾಗ ನಂಗೆ ತಾಯಿ ಒಂದು ಅನುಗ್ರಹ ಕೊಟ್ಲು. ಅವ್ನು ಎಂತಾಗ್ಲಿ ಮನ್ಸಾಗ್ಲಿ ಏನು ಒಂದ್ ನಿಂಬೆ ಕೂಡ ಕೊಡ್ಲಿಲ್ಲ, ನನ್ಗೇನು ಕೊಡ್ಲಿಲ್ಲ, ಈ ತಾಯಿ ನಡ್ಕೊ ಅಂತ ಹೇಳಿದ್ಲು. ನಾನ್ ಮೂರ್ ತಿಂಗಳಿಂದ ಬರಕ್ ಶುರು ಮಾಡಿದೀನಿ. ಹುಣ್ಣಿಮೆನಲ್ಲಿ ಬಂದು ತಾಯಿದು ಒಂದು ಪೂಜೆ ಮಾಡ್ಕೊಂಡು ಹೋಗಿ ಅಂತ ಗುರುಗಳು ಹೇಳಿದ್ರು. ಬಹುಶಃ ನನ್ ಎಲ್ಲಾ ನನ್ ಕರ್ಮಗಳನ್ನ ಕಳ್ದೆ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಕೊಳಕ್ಕೆ ಖುಷಿ ಪಡ್ತೀನಿ. ಯಾವಾಗ್ಲೂ ನಂಬಿಕೆ ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆಗೆ ನನ್ಗನ್ಸುತ್ತೆ ಅದೃಷ್ಟನೂ ಇರ್ಬೇಕು ಇಲ್ಲಿಗೆ ಬರಕ್ಕೆ. ಅದೃಷ್ಟ ಇಲ್ಲ ನಾವ್ ಯಾರು ಏನೇ ಮಾಡಕ್ಕಾಗಲ್ಲ. ನಾವ್ ಬಂದಾಗ್ಲೇ ಹೇಳ್ಬಿಟ್ರು, ತಾಯಿ ನೀನ್ ನಂಬಿದ್ರೆ ಒಳಗ್ ಬಾ, ನಂಬಿಲ್ಲ ಆಚೆ ಹೋಗಂತ. ಬಹುಶಃ ನಾನು ಎಲ್ರಿಗೂ ನಿಮ್ಗೆಲ್ಲ ಹೇಳೋದೇನು ಅಂದ್ರೆ ನಂಬಿಕೆ ತುಂಬಾ ಇಂಪಾರ್ಟೆಂಟ್. ನಂಬಬೇಕು, ನಂಬ್ತಲೇ ಇರ್ಬೇಕು, ನಂಬ್ಕೊಂಡ್ ಹೋಗ್ಬೇಕು. ಸುಳ್ ಸುಳ್ ಪ್ರಚಾರ ದಯವಿಟ್ಟು ಮಾಡಬೇಡಿ. ದೇವ್ರು ನಮ್ ಜೊತೆ ಖಂಡಿತ ಇರ್ತಾರೆ. ಆ ತಾಯಿ ನನ್ ಜೊತೆ ಇದ್ದಾರೆ. ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ. ನಂಗೆ ಒಳ್ಳೇದ್ ಮಾಡ್ತಾಳೆ, ಅವಳನ್ನ ನಂಬಿದೀನಿ, ನಂಬಿ ಬಂದಿದ್ದೀನಿ, ನಾನ್ ನಂಬಿಕೆನ ಉಳಿಸ್ಕೊಂಡ್ ಹೋಗ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಮನೆಯವ್ರು ಬರ್ತಾ ಇದ್ರು ಮುಂಚೆ, ಅದಕ್ಕೆ ನಾನು ಬರ್ತಿದ್ದೆ. ಆಮೇಲೆ ನಾವು ಬರ್ತಾ ಇದ್ವಿ, ಅಷ್ಟಕ್ಕಷ್ಟೇ ಬರ್ತಾ ಇದ್ವಿ. ನನ್ಗ್ ಸಿಕ್ಕಾಪಟ್ಟೆ ಹುಷಾರಿರ್ಲಿಲ್ಲ ಮೊನ್ನೆ ಒಂದ್ ಮೂರ್ ತಿಂಗಳ ಮುಂಚೆ, ಒಂಥರ ಗಾಳಿ ತರ ಆಗೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ಚೌಡಮ್ಮನ್ಗೆ ನಂಗೆ ಅಮ್ಮನೇ ನೆನ್ಪಾಯ್ತು, ಇಲ್ಲಿ ಬಂದ್ವಿ. ಇಲ್ಲಿ ಬಂದಿದ ತಕ್ಷಣ ನನ್ಗೆ ಮೇಲಾಯ್ತು. ಕುತ್ಕೊಳಕ್ ಸಹ ನನ್ಗೆ ಆಗ್ತಾ ಇಲ್ಲ. ಹೋಮ ಮಾಡಿದ್ರು, ಹೋಮ ಮಾಡಕ್ ಆಸೆ ಇರ್ಲಿಲ್ಲ. ಸ್ವಾಮಿಯವರು ಇಲ್ಲಿ ಕೊಡ್ತೀನಿ ಹೋಗು, ಒಂದ್ ಮೂರ್ ದಿನ ಟೈಮ್ ಕೊಟ್ಟಿದ್ರು. ಮೂರ್ ದಿನ ಟೈಮ್ ಕೊಟ್ಟು ನಾನ್ ಮೂರ್ ತಿಂಗಳಾದ್ರೂ ಕೊಡಕ್ ಆಗ್ಲಿಲ್ಲ. ಸ್ವಾಮಿಯವ್ರು ಬಾಯ್ ಬಿಟ್ಟು ನೀನ್ ಕಾಸು ಕೊಡಮ್ಮ ಅಂತ ಕೇಳೇ ಇಲ್ಲ. ಅವರಿಂದಾನೇ ನಾವ್ ಇಷ್ಟು ಚೆನ್ನಾಗಿರೋದು ಅಂದ್ರೆ ಅವರಿಂದಾನೇ.
ನಾನು ನನ್ ಮಗ್ಳಾಗ್ಲಿ ನಮ್ಮ ಮನೆಯವರಾಗ್ಲಿ ಚೆನ್ನಾಗಿದ್ವಿ ಅಂದ್ರೆ ಎಷ್ಟು ಅವರೇ ಕಾರಣ, ನಮ್ಮಮ್ಮ ಚೌಡಮ್ಮನೇ ಕಾರಣ. ಇಲ್ಲ ನೀವು ಇಷ್ಟೊತ್ತಿಗೆ ಯಾವಾಗ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲ್ಗೆಲ್ಲ ಹೋಗಿದ್ದೀನಿ, ಮೇಲೆ ಆಗಿರ್ಲಿಲ್ಲ. ಆಮೇಲೆನೆ ನಾವು ಇಲ್ಲಿ ಬಂದ್ಮೇಲೆನೆ ನಂಗ್ ಮೇಲಾಗಿದ್ದು. ಮೇಲಾಗಿದ್ಮೇಲಿಂದ ಅಮೌಂಟ್ ಬರ್ತಾನೆ ಇರ್ತೀವಿ, ಹೋಗ್ತಾನೆ ಇರ್ತೀವಿ. ಎದೆ ನೋವೆಲ್ಲ ಸ್ಟಾರ್ಟ್ ಆಗಿತ್ತು. ಎಲ್ಲ ಚೆಕ್ ಮಾಡಿ ಇ ಸಿ ಜಿ ಎಲ್ಲ ಮಾಡ್ಸಿದಕ್ಕೆ ಎಲ್ಲ ನಾರ್ಮಲ್ ಐತೆ, ಏನಿಲ್ಲ ಪರವಾಗಿಲ್ಲ ಮೇಲಾಗುತ್ತೆ ಅಂತ ಹೇಳಿದ್ರು. ಆಮೇಲೆ ಅಮಾವಾಸ್ಯೆ ಅಮಾವಾಸ್ಯೆಗೂ ಆ ತರ ಆಗ್ತಿತ್ತು, ನನಗ್ ಗೊತ್ತಿರ್ಲಿಲ್ಲ ಆ ತರ ಆಗೈತೆ ಅಂದ್ಬಿಟ್ಟು. ನಾನ್ ಬೇರೆ ಕಡೆ ಒಂದ್ ಹತ್ರ ದೇವಸ್ಥಾನಕ್ಕೆ ಹೋಗಿದ್ದೆ, ಅವ್ರು ಸಡನ್ ಆಗಿ ಇಷ್ಟ ಅಮೌಂಟ್ ಆಗುತ್ತೆ ಇಷ್ಟಿಷ್ಟು ಅಂತ ಹೇಳಿದ್ರು. ನನ್ಗೆ ಅವ್ರು ನಂಬಕ್ಕ ನಂಗೆ ಇಷ್ಟ ಆಗಿಲ್ಲ, ಯಾಕಂದ್ರೆ ನಾವ್ ಇಲ್ಲಿ ಯಾವಾಗ ಬರ್ತಾ ಇದ್ವಿ ಚೌಡಮ್ಮನ್ಗೆ. ಅದರಿಂದ ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಜಗ್ಗಿ ಸಮರ ಕೇಳಿ ಒಂದ್ಸತಿ ಹೇಳೋಣ ಅಂತ. ಅವ್ರು ಹೇಳಿದಿಕ್ಕೆ ಕರ್ಸಿ ಭಾನುವಾರ ನೀವು ಬಂದಿದ್ವಿ. ಬಂದಿ ಅವತ್ತು ನಮ್ಮ ಹತ್ರ ಕಾಸು ಇರ್ಲಿಲ್ಲ. ಪೂಜೆ ಮಾಡಿ ಹೋಮ ಎಲ್ಲ ಮಾಡಿ ನೈಟ್ ಮೂರ್ ಗಂಟೆ ಆಗಿತ್ತು ಹೋಮ ಮಾಡೋಷ್ಟ್ರಲ್ಲ. ಹೋಮ ಮಾಡಿ ಎಲ್ಲ ಆದ್ಮೇಲಿಂದ ಅವತ್ ಬೆಳಗ್ಗೆ ನನ್ಗೆಲ್ಲ ಸರಿ ಐತಿ. ಇವಾಗ ಅವತ್ತಿಂದ ಇವತ್ತಿಗೂ ಏನ್ ಕಾಯಿಲೆನೂ ಇಲ್ಲ, ಏನಿಲ್ಲ, ಎಲ್ಲ ಆರಾಮ.
ಆ, ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ, ಆ ನಾವು ಆ, ಈಗಾಗ್ಲೇ ಈ ಕ್ಷೇತ್ರದ ಬಗ್ಗೆ ತುಂಬಾನೇ ತಿಳಿಸಿದೀವಿ ಕೂಡ. ಇವತ್ತು ಮಜ್ಜನ ಬಾವಿಗೆ ಬಂದಿದೀವಿ. ಮಜ್ಜನ ಬಾವಿ ಅಂತಂದ್ರೆ ಆ ಗುರುಗಳು ಹೇಳ್ತಾನೆ ಇದ್ರು ಅವಾಗ ಅವಾಗ, ಆ ಮಜ್ಜನ ಬಾವಿಯಿಂದ ನೀರ್ ತರ್ತೀವಿ, ತೀರ್ಥ ಸ್ನಾನ ಮಾಡಿಸ್ತೀವಿ ಅಂತ. ಅದು ಯಾವ್ದಕ್ಕೋಸ್ಕರ ಅಂತ ಕೇಳೋಣ ಗುರುಗಳನ್ನ. ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಮಜ್ಜನ ಬಾವಿ ಬಗ್ಗೆ ನೀವು ಸಾಕಷ್ಟು ಕಾರ್ಯಕ್ರಮದಲ್ಲಿ ಹೇಳಿದ್ದೀರಾ.
ಹೌದು.
ಆ ಇವತ್ತು ನಮ್ಗೆ ಮುಖ್ಯವಾಗಿ ಈ ಮಜ್ಜನ ಬಾವಿ ಬಗ್ಗೆ ನಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಬೇಕು.
ವಿಮಲಾಂ ವಿಶ್ವಜನನಿ ದೃಷ್ಟಿಧಾರಿದ್ರನಾಶಿನಿ ಪ್ರೀತಿ ಪುಷ್ಕರಣಿಂ ಶಾಂತಾಂ ಶುಕ್ಲಮಾಲಾ ಭರದರುಷಂ ನವದುರ್ಗಾ ಮಹಾಕಾಲಿ ಬ್ರಹ್ಮ ವಿಷ್ಣು ಶಿವಾತ್ಮಿಕ ತ್ರಿಕಾಲ ಜ್ಞಾನ ಸಂಪನ್ನಾಂ ತಂ ನಮಾಮಿ ಚೌಡೇಶ್ವರಿ. ಶ್ರೀಮಾತೆಯ ಪಾದ ಎಲ್ಲ ಭಕ್ತರ ಅನುಗ್ರಹ ಪ್ರೀತ್ಯರ್ಥವಾದ ಪುಷ್ಕರಣಿಯ ಸನ್ನಿಧಾನಕ್ಕೆ ನಾವೀಗ ಬಂದಿದ್ದೇವೆ. ಇಲ್ಲಿ ಯಾರು ಸಮೇತ ಸೃಷ್ಟಿ ಮಾಡಿದ್ದದ್ದು ಇದಲ್ಲ, ನಮಗೆ ನಮ್ಮ ಪೂರ್ವ ಕಾಲದಿಂದಲೂ ಇರುವಂತ ಪುಷ್ಕರಣಿ ಇದು. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಇದು ದೇವಗಂಗೆಯರು ಎತ್ತಿ ನಿಲ್ಲಿಸಿದಂತ ಕಲ್ಲುಗಳು ಅನ್ನೋದು ಇಲ್ಲಿನ ಇತಿಹಾಸ ಇರ್ತಕ್ಕದ್ದು. ಜಲಕ್ರೀಡೆ ಆಡಿ ಮನುಷ್ಯರು ಬಂದು ನೋಡಿದ್ರು ಅನ್ನುವ ಸಮಯಕ್ಕೆ ಆ ಎರಡು ಕಲ್ಲನ್ನ ನಿಲ್ಲಿಸಿ ನಮ್ಮನ್ನ ಪೂಜೆ ಮಾಡಿಕೊಂಡು ಹೋಗಿ ಇಲ್ಲಿ ಬಂದವರಿಗೆ ಮಕ್ಕಳು ಹೊಟ್ಟೆ ನೋವು, ಕೈಕಾಲು ನೋವು, ಅನಾರೋಗ್ಯ, ಸಾವು ಹತ್ತಿರ ಬಂದಿರುವವರು ಸಮೇತ ಗೇಟನ್ ಒಳ್ಳೇದಾಗಿ ಸೌಖ್ಯವಾಗಿ ಜೀವನ ಬದುಕಿರುವುದು ಲಕ್ಷಾಂತರ ಉದಾಹರಣೆಗಳು ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ತಾವು ಇಲ್ಲಿ ನೋಡಬಹುದಾಗಿರುತ್ತೆ. ಈ ಕ್ಷೇತ್ರ ಗಂಗಾ ಕ್ಷೇತ್ರ, ನಿಮ್ಗೆ ಗೊತ್ತಾಗಿದೆ. ಮೊದಲೇ ಇದು ಗಂಗಾ ಭವಾನಿ ನೆಲೆಸಿರುವಂತ ಪುಷ್ಕರಣಿ ಗಂಗಾ ಕ್ಷೇತ್ರ. ಈ ಗಂಗಾ ಭವಾನಿ ಮತ್ತೆ ಚೌಡೇಶ್ವರಿ ಇಬ್ಬರು ಸ್ವಂತ ಅಕ್ಕ ತಂಗಿಯಂದರು. ಈ ಅಮ್ಮನವರೇ ದೊಡ್ಡವರು, ಎರಡನೇದು ಚಿಕ್ಕ ಚಿಕ್ಕಮ್ಮನವರಾಗಿ ಚೌಡೇಶ್ವರಿ. ಇಬ್ಬರು ಗಂಗಾ ಸ್ನಾನ ಪೂಜೆ, ಇಬ್ಬರ ಕರ್ತವ್ಯವನ್ನ ಈ ಪುಣ್ಯಭೂಮಿಯ ಈ ಗಂಗಾ ಪುಷ್ಕರಣಿ ಗಂಗಾ ಕ್ಷೇತ್ರದಲ್ಲಿ ಮಾಡ್ತಾರೆ. ಇಲ್ಲಿ ಎಷ್ಟೋ ಕ್ಷೇತ್ರದಲ್ಲಿ ದೇವರ ತೊಳೆದ ನೀರಾಗ್ತೀವಿ ಅನ್ನೋ ವಿಷಯ ಇದೆ. ಅಂದ್ರೆ ಒಂದನ್ನ ನೋಡಿ ಒಂದು, ಒಂದನ್ನ ನೋಡಿ ಒಂದು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾವು ದೇವರು ತೊಳೆದು ನೀರಾಗ್ತೀವಿ ಅನ್ನೋ ವಿಷಯ ಇಲ್ಲ. ನಾವು ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ದೇವರನ್ನ ಇಲ್ಲಿ ತೊಳಿಲಿಕ್ಕೆ ಬರ್ತೀವಿ. ದೇವರನ್ನೆಲ್ಲ ಶುದ್ಧಿ ಮಾಡಿ ಪುಣ್ಯ ಪೂಜೆ ಪುನಸ್ಕಾರ ಮಾಡಿ ಇಲ್ಲಿಂದ ನೀವು ದೇವಸ್ಥಾನದಲ್ಲಿ ನೋಡಿದಂತೆ ಪಟ್ಟದ ಕಳಶಗಳಲ್ಲಿ ಇದೇ ನೀರನ್ನ ಶೇಖರಣೆ ಮಾಡ್ತೇವೆ. ನಿತ್ಯ ಹದಿನೈದು ದಿವಸ ಪೂಜೆ ಆಗುತ್ತೆ. ಅಮಾವಾಸ್ಯೆ ದಿವಸ ಅಮ್ಮನವರು ಉತ್ಸವ ಮೂರ್ತಿ ಹೊರಗಡೆ ಬಂದಾಗ ಸವಾರಿ ಕೇಳ್ತಾ, ಅಂದ್ರೆ ಉತ್ಸವ ಮೂರ್ತಿ ಇಲ್ಲಿ ಸವಾರಿ ಕೇಳ್ತೀವಿ, ನಮ್ ಕಡೆ ಸವಾರಿ ಅಂತ ಹೇಳ್ತಾರೆ. ಆ ಸವಾರಿಯನ್ನ ಕೇಳ್ತೇವೆ. ಸವಾರಿಯನ್ನ ಕೇಳಿ ಸವಾರಿ ಏನ್ ಹೇಳುತ್ತೋ ಅದನ್ನ ಆ ಕಳಸದ ನೀರನ್ನ ಸ್ವಲ್ಪ ಹಾಕೊಂಡು ಮಿಕ್ಕಿದ್ದ ಒಂದು ಬಿಂದಿಗೆ ನೀರಲ್ಲಿ ಅದನ್ನ ಬೇರೆಸಿ ಪೂಜೆ. ಹದಿನೈದು ದಿವಸ ಪೂಜೆ ಫಲ ಪಡೆದಿರುವಂತಹ ಪಟ್ಟದ ಕಳಶದ ತೀರ್ಥ ಎಷ್ಟೋ ಜನರ ಜೀವನವನ್ನು ಬದಲಾಯಿಸಿರುತ್ತೆ. ಆ ಪಟ್ಟದ ಕಳಶಕ್ಕೆ ನೀರು ತುಂಬುವ ತೀರ್ಥ ಯಾವುದು ಅಂದ್ರೆ ಇದು ತಾವು ನೋಡ್ತಾ ಇದ್ದೀರಲ್ಲ, ಈ ಪುಷ್ಕರಣಿಯ ತೀರ್ಥವನ್ನ ವಿಶೇಷವಾಗಿ ಅದು ತುಂಬಿರ್ತೇವೆ. ಅದಲ್ಲದೆ ತುಂಬಾನೇ ಎಲ್ಲರೂ ಅಲ್ಲಿಂದ ವಯಸ್ಸಾಗಿರೋರು ಇರ್ತಾರೆ, ಪುಷ್ಕರಣಿ ಗೊತ್ತಿಲ್ದವ್ರು ಇರ್ತಾರೆ. ಇಲ್ಲಿಂದ ಅಲ್ಲಿಗೆ ಅಮ್ಮನವರ ಸನ್ನಿಧಾನಕ್ಕೆ ಒಂದು ಕಿಲೋಮೀಟರ್ ಆಗಿರೋದ್ರಿಂದ ಇಲ್ಲಿಗೆ ಬಂದು ಅಲ್ಲಿಗೆ ನೀರ್ ತಂದು ಹಾಕ್ಸ್ಕೊಳ್ಲಿಕ್ಕೆ ಆಗಲ್ಲ ಸನ್ನಿಧಾನದಲ್ಲಿ, ಅಥವಾ ನಾವೇ ಇಲ್ಲಿಗೆ ಅಲ್ಲಿ ಜನಸಂಖ್ಯೆ ಬಿಟ್ಟು ಬರ್ಲಿಕ್ಕಾಗಲ್ಲ ಅನ್ನುವ ಕಾರಣಕ್ಕಾಗಿ ನಾವು ಆ ಕೆಲಸವನ್ನ ಆವತ್ತಿನಿಂದ ಅಲ್ಲಿ ಮಾಡ್ತಾ ಬಂದಿದ್ದೇವೆ. ಆದ್ರೆ ತುಂಬಾ ವಿಶೇಷವಾದ ವಿಷಯ ಏನಂದ್ರೆ, ಅಲ್ಲಿಯೂ ಉತ್ಸವ ಮೂರ್ತಿಯನ್ನ ಇಲ್ಲಿಗೆ ಕರ್ಕೊಂಡು ಬಂದು ಇಲ್ಲಿ ಚಿಗಳಿ ತಂಬಿಟ್ಟಿಟ್ಟು ಪೂಜೆ ಮಾಡಿ ದೊಡ್ಡ ಅಕ್ಕನವರಾದ ಗಂಗಾ ಭವಾನಿ ಚೌಡೇಶ್ವರಿ ಅಪ್ಪಣೆಯ ಮೇರೆಗೆ ಇಲ್ಲಿ ನೀರಾಕಿದವರಿಗೆ ಎಷ್ಟೋ ಲಕ್ಷಾಂತರ ಜನಕ್ಕೆ ಮಕ್ಕಳಾಗಿದೆ. ಅದನ್ನ ಉದಾಹರಣೆ ನೀವು ಎಷ್ಟೋ ನೋಡಬಹುದು. ಈ ತೀರ್ಥವನ್ನ ನಮ್ಮ ಕೈಯಲ್ಲಿ ನಾವು ಮಂತ್ರೋಪದೇಶದ ಪ್ರಕಾರ ತೀರ್ಥ ಹಾಕಿದ್ರೆ, ನೀವು ತಣ್ಣೀರ್ ತಡೆಬಟ್ಟೆ ಇಟ್ಟು ಇಲ್ಲಿ ಅಮ್ಮನವ್ರಿಗೆ ಇಲ್ಲಿ ಯಾವುದೇ ರೀತಿಯ ಮಾಂಸಾಹಾರಿ ವಿಷಯ ಇಲ್ಲ, ಇಲ್ಲಿ ಬರೀ ಸಸ್ಯಾಹಾರಿಯ ಪೂಜೆ. ಈ ಸಸ್ಯಾಹಾರಿ ಪೂಜೆ ಇಲ್ಲಿ ಏನು ತೀರ್ಥ ಹಾಕ್ಸ್ಕೊಳ್ಳೋ ದಿವಸ ಮಾಂಸಾಹಾರ ಮುಟ್ಟುವ ಹಾಗಿಲ್ಲ, ಮಡಿವಂತಿಕೆ ಬಿಟ್ಟು ಬರುವಂತಿಲ್ಲ, ಶ್ರದ್ಧಾ ಭಕ್ತಿಯಿಂದ ಈ ತೀರ್ಥ ಈ ತೀರ್ಥ ಹಾಕಿದ ಮೇಲೆ ಒಂದು ತಿಂಗಳಿಗೆನೆ ರಿಸಲ್ಟ್ ಕಂಡಿರೋ ತುಂಬಾ ಜನ ಇದ್ದಾರೆ. ಅದು ಹೇಳಲಿಕ್ಕಾಗದ ಅಸಾಧ್ಯವಾದ ವಿಷಯ ಇದೆ. ಈ ತೀರ್ಥವನ್ನ ಜಗದಂಬೆ ಗಂಗಾ ಭವಾನಿಯೇ ಮಾಡಿದ ವಿಷಯ ಆಗಿರೋದ್ರಿಂದ ಇದು ಯಾರು ಮಾಡಿದ್ದಲ್ಲ. ಅಥವಾ ನೋಡಿ ಇಲ್ಲಿ ನೋಡ್ತಾ ಇರುವಂತೆ ಯಾರೋ ಕಟ್ಟಿರೋದಾಗಿ ಕಲ್ಲು ಕಟ್ಟಿರೋದಲ್ಲ, ಇದನ್ನೆಲ್ಲ ವಿನ್ಯಾಸ ಮಾಡಿದ್ದಾರೆ. ಆದ್ರೆ ಕಲ್ಲುಗಳನ್ನೆಲ್ಲ ನಿಲ್ಲಿಸಿದ್ದಾರೆ ಅನ್ನೋದು ಯಾರನ್ನ ಕೇಳುರು, ನಮ್ಮ ಹಿಂದಿನ ತಲೆಮಾರಿಂದ ಕೇಳುದು ಅದೇ ಮಾತು. ಹೆಣ್ಣು ಮಕ್ಕಳಾಗಿರ್ತದೆ, ಹೆಣ್ಣು ಮಗಳು ಬೇಕು ಅನ್ನೋ ವಿಷಯ ಇರ್ತದೆ. ಆರ್ತಿಗೊಂದು ಕೀರ್ತಿಗೊಂದು ಅಂತ, ಆರ್ತಿಗೊಂದು ಮಗಳು ಕೀರ್ತಿಗೊಬ್ಬ ಮಗ ಅನ್ನೋ ವಿಷಯ. ಆ ಪ್ರಕಾರದಂತೆ ಬರೀ ಗಂಡು ಮಕ್ಕಳಾಗಿದ್ರೆ ಹೆಣ್ಣು ಮಕ್ಕಳಿಗಾಗಿ ಇಲ್ಲಿ ವ್ರತ ಮಾಡ್ತಾರೆ, ಬರೀ ಹೆಣ್ಣು ಮಕ್ಕಳಾಗಿದ್ರೆ ಗಂಡು ಮಕ್ಕಳಿಗಾಗಿ ವ್ರತ ಮಾಡ್ತಾರೆ. ಬರೀ ಯಾರೋ ಹೇಳಿದ್ರು ಆ ಈ ಕ್ಷೇತ್ರದ ವಿಷಯ ಗೊತ್ತು ಅಂತ ಹೋಗಿ ನಮ್ಮ ಅಪೇಕ್ಷೆಗಾಗಿ ಪೂಜೆ ಮಾಡಿದ್ರೆ ಆಗಿರೋದು ಇಲ್ಲ. ಇಲ್ಲಿ ಭಕ್ತಿ ಇರಬೇಕು ಮೊದಲು. ನಾವು ದೈವಿಯಲ್ಲಿ ಮಿಂದೆದ್ದಿರ್ಬೇಕು. ಆ ಮಹಾತಾಯಿಗೂ ನಮಗೂ ಕೂಡಣಿಕೆ ಅಂದ್ರೆ ಏನು, ಲಿಂಕ್ ಆಗಿರ್ಬೇಕು. ಆಗ ಮಾತ್ರ ಅನುಗ್ರಹ. ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸುತ್ತಿದ್ದೀನಿ, ಅಲ್ಲಿ ಒಳ್ಳೇದಾಗಿಲ್ಲ, ಇಲ್ಲಿ ಎಷ್ಟೋ ಜನ ನಮಗೆ ವಿವನ್ ನೋಡಿ ಫೋನ್ ಮಾಡ್ತಾರೆ, ಗುರುಗಳ ಬಂದ್ರೆ ಒಳ್ಳೇದಾಗತ್ತಾ ಅನ್ನೋ ವಿಷಯ. ಇದೊಂದ ನೇರವಾಗಿ ಇವತ್ತು ಈ ವಾಹಿನಿ ಮುಖೇನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ನಮ್ಮ ವಿವನ್ನು ಜನಗಳ ಮನಸ್ಸನ್ನ ಗೆಲ್ಲುವ ಕೆಲಸ ಅಷ್ಟೇ ಅದು ಮಾಡಿದೆ. ಯಾವುದೇ ಕಾರಣಕ್ಕೂ ಸುಳ್ಳನ್ನ ತೋರಿಸೋದು, ನಿಮ್ಗೆ ಪ್ರಚೋದನೆ ಮಾಡುವುದು ವಿಷಯ ಮಾಡಿಲ್ಲ. ಆದ್ರೆ ಕರ್ತವ್ಯ, ವಾಹಿನಿಯ ಕರ್ತವ್ಯವನ್ನ ವಾಹಿನಿ ಮಾಡಿದೆ. ಆದ್ರೆ ಮುಂದಿನ ಕರ್ತವ್ಯ ದಾರಿ ತಿಳ್ಕೊಳ್ಳಿಕ್ಕಾಗಿ ವಿ ಒನ್ ಇದೆ, ಜನಗಳ ವಿಷಯವನ್ನ ತಿಳಿಸ್ಲಿಕ್ಕಾಗಿ ವಿ ಒನ್ ಅನ್ನುವ ನಮ್ಮ ಚಾನಲ್ ಇದೆ. ಆದ್ರೆ ಆ ವಿ ಒನ್ ಚಾನಲ್ ಇಂದ ತಿಳ್ಕೊಂಡಂತ ನೀವು ಅದನ್ನ ಡಿಸೈಡ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿಗೆ ಹೋದ್ರೆ ಒಳ್ಳೇದಾಗತ್ತಾ ಬಿಡುತ್ತಾ ವಿಷಯ. ಅಲ್ಲಿ ಹೋದ್ವಿ ಸ್ವಾಮಿ, ಅಲ್ಲಿ ಕಟ್ಟೋಡಿಸಿದ್ವಿ, ಅಲ್ಲಿ ನೀರ್ ಹಾಕ್ಸಿದ್ವಿ, ಅಲ್ಲಿ ಸರಿ ಹೋಗಿಲ್ಲ, ಅಲ್ಲಿ ಬಂದ್ರೆ ಆಗತ್ತಾ? ಎಷ್ಟೋ ಫೋನ್ ಕರೆಗಳು ನಮ್ಗೆ ಅದೇ ಬರುತ್ತೆ. ನಾನು ಹೇಳುದು ಒಂದೇ ವಿಷಯ, ನಾವು ಅಲ್ಲಿ ದಾವಣಗೆರೆ ಬೆಣ್ಣೆ ದೋಸೆಯನ್ನ ನಮ್ಮೂರಲ್ಲೂ ಮಾಡ್ತಾರೆ. ಹಂಗಾರೆ ದಾವಣಗೆರೆ ಬೆಣ್ಣೆ ದೋಸೆ ಅಂತಾನೆ ಹೆಸರಿದೆ. ಒಂದ್ ತ್ಯಾಮಗೊಂಡ್ಲಲ್ಲಿ ಬೆಣ್ಣೆ ದೋಸೆ ಅಂದ್ರೆ ವಿಶೇಷ ಅಲ್ವಲ್ಲ ಅಲ್ವಾ? ಅಂದ್ರೆ ಬೆಣ್ಣೆ ಬೆಣ್ಣೆ ದೋಸೆ ದಾವಣಗೆರೆಗೆ ಏನು ವಿಶೇಷ? ಅದನ್ನ ತಂದು ಎಲ್ಲೇ ಮಾರಿದ್ರೆ ಅದ್ರ ವ್ಯಾಲ್ಯೂ ಇರುತ್ತೆ. ಆದ್ರೆ ಅದು ದಾವಣಗೆರೆ ಬೆಣ್ಣೆ ದೋಸೆ ಅಲ್ಲ, ಅದರ ಹೆಸರಿದೆ. ಹಾಗೆ ಇಲ್ಲಿ ಪ್ರತೀತಿ ಆ ಕಾಲದಿಂದ ಏನು ಮಾಡಿದ್ದೆ, ಅದು ನಿನ್ನೆ ಮೊನ್ನೆ ಪೂಜೆ ಮಾಡಿರೋದಲ್ಲ. ನಾವು ನಿನ್ನೆ ಮೊನ್ನೆ ಈ ಅಮ್ಮನವರ ಕ್ಷೇತ್ರ ನಡೆದಿರೋದಲ್ಲ. ಇಲ್ಲಿನ ವಿಷಯ ನೀವು ಅನುಭವಿಸಿದ್ರೆ ಮಾತ್ರ, ಯಾರೇ ಬಂದ್ರು ನಂಬಿಕೆ ಇಟ್ಟು ಬರಬೇಕು ಈ ಸನ್ನಿಧಾನಕ್ಕೆ. ನಾನು ನೇರವಾಗಿ ಹೇಳ್ತೀನಿ, ಪರೀಕ್ಷೆ ಮಾಡುವ ವಿಷಯ ಇಲ್ಲ, ಪರೀಕ್ಷೆ ಮಾಡುವ ವಿಷಯನೂ ಇದೆ. ಕುದಿಯೋ ನೀರಲ್ಲಿ ಕೈ ಇಟ್ಟರೆ ಯಾರಿಗ್ ಬೇಕೋ ಬೊಬ್ಬೆ ಹೊಡೀರಿ, ಅದಕ್ಕೇನು ಅನುಮಾನ ಇಲ್ಲ, ಅನುಭವ ಆಗ್ಬಿಡತ್ತೆ. ಹಾಗೆ ಅದನ್ನ ಆ ಕೆಲಸನಾದ್ರೂ ಮಾಡ್ಬೇಕು. ಬರೀ ವಾಕ್ಯದಲ್ಲಿ ಹೇಳಿದ್ರೆ ಏನು ಬರೋದಿಲ್ಲ. ಇದನ್ನ ಈ ಮುಖೇನವಾಗಿ ಎಷ್ಟೋ ಜನರ ಈ ಡೌಟ್ಸ್ ಇವತ್ತು ಉತ್ತರವನ್ನು ನೇರವಾಗಿ ಕೊಟ್ಬಿಟ್ಟಿದ್ದೆ.
ಅಂದ್ರೆ ಇವಾಗ ಆ ಒಂದಷ್ಟು ಇವಾಗ ಕ- ಭಕ್ತಾದಿಗಳಿಗೆ ಇಲ್ಲಿ ತೀರ್ಥಸ್ಥಾನ ಆಗುತ್ತೆ ಇದೆ. ಆ ಎಷ್ಟೋ ಜನ ಸಂತಾನ ಬಗ್ಗೆ ಕೇಳ್ಕೊಂಡ್ ಬಂದಿದ್ದಾರೆ, ಆ ಸಂತಾನ ಬಗ್ಗೆ ಸಿಕ್ಕಿದೆ ಅಂತಾನು ಹೇಳಿದ್ದಾರೆ, ಈಗಷ್ಟೇ ಹೇಳಿದ್ದಾರೆ.
ಹೌದು,
ಇವಾಗ ನಮಗ್ ಬೇಕಾಗಿರೋದು ಇವಾಗ ಏನು ಅಂತಂದ್ರೆ, ಇವಾಗ ಪ್ರತಿ ನಿತ್ಯ ಅಂದ್ರೆ ಪ್ರತಿ ಶುಕ್ರವಾರ ಇಲ್ಲ ಮಂಗಳವಾರ ಅಮಾವಾಸ್ಯೆ ಆ ಟೈಮ್ಗೆ ಏನಾದ್ರು ಬರ್ಬೇಕಂದ್ರೆ ಇಲ್ಲಿ
ಶುಕ್ರವಾರ ಪ್ರತಿ ಅಲ್ಲ, ಮೂರು ಸತಿ ನೀರ್ ಹಾಕಿಸ್ಕೊಳ್ಬೇಕಾದ ವಿಷಯ.
ಅದು ಯಾವ ದಿನಗಳಲ್ಲ?
ಅದು ಶುಕ್ರವಾರ ಆಗ್ಬೋದು, ಮಂಗಳವಾರ, ಭಾನುವಾರ, ಮೂರು ದಿವಸದಲ್ಲಿ ಯಾವ ಬೇಕಾದ್ರೂ ಹಾಕೊಳ್ಬೋದು. ಇಲ್ಲ ಅಮಾವಾಸ್ಯೆ ಪೌರ್ಣಮಿಲ್ಲ ಹಾಕೊಳ್ಬಹುದು. ಶುಕ್ರ, ಮಂಗಳ, ಭಾನು, ಅಮಾವಾಸ್ಯೆ, ಪೌರ್ಣಮಿ, ಯಾವುದು ಅವರ ಮನಸ್ಸಿಗೆ ಬಿಟ್ಟ ವಿಷಯ. ಇಷ್ಟು ದಿವಸ ದೇವಿ ಆರಾಧನೆಯ ದಿನ ಇಲ್ಲಿ. ಆದ್ರೆ ಬರೀ ನೀರ್ ಹಾಕೊಂಡ್ರೆ ಆಗೋಲ್ಲ ಅಂತ ನಾನು ನೇರವಾಗಿ ಹೇಳಿದ್ದೀನಿ. ಇಲ್ಲಿ ಶ್ರದ್ಧೆ ಇರಬೇಕು, ಶ್ರದ್ಧಾ ಭಕ್ತಿಯಿಂದ ದೇವಿಯ ಮೇಲೆ ನಂಬಿಕೆ ಇರಬೇಕು.
ಹ್ಮ್.
ಅಲ್ಲಿಗೆ ಹೋಗಿ ನೀರ್ ಹಾಕೊಂಡ್ಬಿಟ್ರೆ ಮಕ್ಕಳಾಗತ್ತಂತೆ, ಅದ್ಯಾವ್ದು ವಿಷಯ ಇಲ್ಲ. ಇಲ್ಲಿ ಪ್ರಾರ್ಥನೆ ಮುಖ್ಯ. ಪ್ರಾರ್ಥನೆಯ ಜೊತೆಯಲ್ಲಿ ದೇವಿಯ ಪುಷ್ಕರಣಿ ಎನ್ನುವುದು ಅಂದ್ರೆ ನಾವು ಲೇಬಲ್ ಓದ್ತಿದ್ದಂಗೆ ಅನಾ ಅನಾರೋಗ್ಯ ಯಾವತ್ತೂ ಸರಿ ಹೋಗಲ್ಲ. ಲೇಬಲ್ ಇರುವ ಮಾತ್ರೆಯನ್ನ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಅದನ್ನ ಅನುಭವಿಸಿದ್ರೆ ಮಾತ್ರ ರೋಗ ದೂರ ಆಗ್ತದೆ. ಹಾಗೆ ಈ ರೋಗದ ಔಷಧಿ ಸ್ವರೂಪವಾಗಿರೋ ಈ ತೀರ್ಥವನ್ನ ಅವ್ರು ಹಾಕೊಳ್ಬೇಕು. ಸಾಲಿಗ್ರಾಮ ಹಾಕೋದು ಮತ್ತೆ ಯಾವುದು ಇಲ್ಲ, ಇದೇ ತೀರ್ಥ. ಸಾರಿ ಹೇಳಿದ್ದೀನಿ, ಇದೇ ತೀರ್ಥವನ್ನೇ ಅವ್ರಿಗೆ ಹಾಕೋದು.
ಇದೇ ತೀರ್ಥ ತಗೊಂಡು
ಅನಂತರ ಅಲ್ಲಿನ ಏನೋ ಸಮಸ್ಯೆ ಇರುತ್ತೆ, ಅದನ್ನ ಶಾಸ್ತ್ರ ಪ್ರಕಾರವಾಗಿ ನೋಡಿ ತೀರ್ಥ ಹಾಕಿಸ್ಕೊಂಡ ನಂತರ ಒಂದು ಯಂತ್ರಧಾರಣೆ ಅಂತ ಆಗ್ತೇವೆ. ಅದು ಆ ಕಾಲದಿಂದ ಯಜುರ್ವೇದ, ಸಾಮವೇದ, ಅಥರ್ವಣ ವೇದದ ವಿಷಯದಲ್ಲಿ ಇರುವಂತ ಆ ಸಂದರ್ಭಕ್ಕೆ ಏನು ಉಷ್ಣಾಂಶವಾಗಿ ಆ ಮಕ್ಕಳು ನಿಲ್ತಾ ಇಲ್ವಾ, ಅಥವಾ ಅಥವಾ ಏನಾದ್ರೂ ಗರ್ಭಕೋಶದ ಸಮಸ್ಯೆ ಇದೆಯಾ, ಅಥವಾ ಹಾಸ್ಪಿಟಲ್ ಅಲ್ಲಿ ಹೋದ್ರೆ ಯಾವ್ದಕ್ಕೆ ಕಾರಣ ಅನ್ನೋ ವಿಷಯ ಇಟ್ಟು ಅದಕ್ಕೆ ಸಂಬಂಧಪಟ್ಟಂತ ಸಪ್ತ ಋಷಿಗಳಲ್ಲಿ ಒಬ್ಬ ಮಹರ್ಷಿಗಳಾದಂತ ಅಗಸ್ತ್ಯ ಮಹಾಮುನಿಗಳು ಏನು ಹೇಳಿಕೊಟ್ಟಿದ್ದಾರೆ ಮಂತ್ರ, ಆ ಮಂತ್ರದ ನಾವು ತಾಳೆಗರಿಯಲ್ಲಿ ತೆಗೆದು ಆ ಯಂತ್ರವನ್ನ ಅದಕ್ಕೆ ಸಮಸ್ಯೆಗಾಗಿ ರಚಿಸಿ ನೀರ್ ಹಾಕುವಾಗ ಅವರ ಮೇಲೆ ಇಟ್ಟು ಆ ನೀರ್ ಹಾಕಿದ ಮೇಲೆ ಆ ಯಂತ್ರವನ್ನ ಧಾರಣೆ ಮಾಡ್ತೇವೆ. ಧಾರಣೆ ಆದ್ರೆ ಪ್ರತಿ ಪೌರ್ಣಮಿ ದಿವಸ ಮಾತ್ರ ಅದನ್ನು ತೆಗೆದಿಟ್ಟು ಅವ್ರ ಗಂಡ ಹೆಂಡತಿ ಸೌಖ್ಯವಾಗಿ ದೇವಿಯ ಮೇಲೆ ನಂಬಿಕೆ ಇಟ್ಟು ಜೀವನ ಮಾಡಿದ್ದೆ ಆದ್ರೆ ಕಡ್ಡಾಯ ಮಕ್ಕಳಾಗತ್ತೆ ಅನ್ನೋದು ನಾನು ಸಾವಿರ ಬಾರಿ ಹೇಳ್ತೀನಿ.
ಅದರ ಡೌಟೇ ಇಲ್ಲ.
ಡೌಟ್ ಅನ್ನೋ ವಿಷಯ ಎಲ್ಲ ಲಕ್ಷಾಂತರ ಜನ ಇದ್ದಾರಲ್ಲ, ಕೇಳಿಕೊಳ್ಬಹುದು, ನೀವು ನೋಡಬಹುದು. ಪ್ರತಿ ಇಲ್ಲಿ ಯಾರು ಅರ್ಚಕರು ಇರೋದಿಲ್ಲ, ಅವರೇ ಬರೋದು, ಚಿಗಳಿ ತಂಟ ಮಾಡೋದು, ಹಿಂದೆ ಹೇಳೋದು, ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು, ಹೀಗೆ ಮಾಡಬಹುದು.
ಚಿಗುರು ತಮ್ಮ ತಮ್ಮ
ಚಿಗುಳು ತಮ್ಮ ಇಲ್ಲಿ ನೆಂದಕ್ಕಿ ನೆನಗಡಲೆ ಚಿಗಳಿ ತಂಬಿಟ್ಟು ಬಿಟ್ರೆ ಬೇಯಿಸಿದ ಎಡೆ ಪದಾರ್ಥವನ್ನ ಇಲ್ಲಿ ನೈವೇದ್ಯ ಮಾಡುವಂತಿಲ್ಲ. ತಣ್ಣೀರು ತಡೆಬಟ್ಟೆಯಲ್ಲೇ ದೇವಿ ಆರಾಧನೆ ಮಾಡ್ಬೇಕು, ಇಲ್ಲಿ ಮಾಡ್ಬೇಕು.
ಇಲ್ಲೇ ಬಂದು ಮಾಡು.
ಎಲ್ಲವೂ ಸಿಗತ್ತೆ ಇಲ್ಲೇ. ಮನೆಯಿಂದ ಮಡಿಯಿಂದ ಮಾಡ್ಕೊಂಡು ಬರೋದು ಹಿಂದಿನ ಕಾಲದಲ್ಲಿ ಇತ್ತು, ಇಲ್ಲೇ ಬಂದು ಎಲ್ಲ ಮಾಡುವಂಥದ್ದು. ಈಗ ಏನಿಲ್ಲ, ಎಲ್ಲ ಇಲ್ಲೇ ಸಿಗತ್ತೆ, ಇಲ್ಲೇ ಬಂದು ಮಾಡಬಹುದು. ಅದು ಶ್ರದ್ಧಾ ಭಕ್ತಿಯಿಂದ, ಸೂತಕ ಆಗದೆ ಇದ್ದಂತ ಜಾಗದಲ್ಲಿ ಬರಬೇಕು, ಶ್ರದ್ಧಾ ಭಕ್ತಿಯಿಂದ ಇಟ್ಟು ನಡಿಬೇಕು. ಮುಖ್ಯವಾಗಿ ಒಂದು ನಂಬಿಕೆ, ಅದ್ರ ಜೊತೆ ಒಳಗೆ ಒಗ್ಗೂಡಿಸ್ಕೊಳ್ಬೇಕಾಗುದು ಶ್ರದ್ಧೆ. ಅವೆರಡೂ ಬಂದಾಗ ಬರುವುದು ನಂಬಿಕೆ. ಇವೆರಡು ಇದ್ರೆ ಮಾತ್ರ ಜ ಈ ಕ್ಷೇತ್ರಕ್ಕೆ ಬರ್ಬೋದು ಜನ. ಧೈರ್ಯವಾಗಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಮಕ್ಕಳಿಲ್ಲದವರಿಗೆ ಮಕ್ಕಳು ಮಕ್ಕಳ ಭಾಗ್ಯ ವಿಧಾನ ಸ್ವರೂಪಳಾದಂತ ಗಂಗಾಭವಾನಿ.